ಎರಡನೇ ಕಾನ್ಸ್ಟಿಟ್ಯೂಯೆನ್ಸಿ ಬೆಂಗಳೂರು ನಾರ್ತ್, ಯಾರು ಇಲ್ಲಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ ನೋಡಿ, ಗಮನಿಸ್ತಾ ಇದ್ದೀರಾ. ಕಾಂಗ್ರೆಸ್ ನಿಂದ ಕುಸುಮ ಹಾಗೆ ಕೃಷ್ಣ ಬೈರೇಗೌಡರು ಇಬ್ರು ಕೂಡ ಇದ್ದಾರೆ. ಈಗ ಕುಸುಮ ಅವರಾದ್ರೂ ಸ್ಪರ್ಧೆ ಮಾಡಬಹುದು, ಕೃಷ್ಣ ಬೈರೇಗೌಡರು. ಅದರ ಜೊತೆಗೆ ಬಿಜೆಪಿಯಿಂದ ಡಿ.ವಿ. ಸದಾನಂದ ಗೌಡ್ರು. ಅವ್ರು ಒಂದ್ ಕಡೆ ಹೇಳ್ತಾ ಬರ್ತಾ ಇದ್ರು ಇತ್ತೀಚೆಗೆ, ಇಲ್ಲ ನಾನು ಸ್ಪರ್ಧೆ ಮಾಡಲ್ಲ, ಹೊಸ ಮುಖಗಳಿಗೆ ಅವಕಾಶ ಕೊಡ್ಲಿ ಅಂತ ಹೇಳಿ. ಆದ್ರೆ ಸದಾನಂದ ಗೌಡ್ರಿಗೆ ಬಹಳಷ್ಟು ಒತ್ತಡ ಕೇಳಿ ಬರ್ತಾ ಇರೋದ್ರಿಂದ ಅವರೇ ಸ್ಪರ್ಧೆ ಮಾಡ್ತಾರೆ. ನೋಡಿ, ಕುಸುಮ ಹನುಮಂತರಾಯಪ್ಪ ಮುನಿರತ್ನ ವಿರುದ್ಧ ಸ್ಪರ್ಧಿಸಿ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಪಡೆದಿರುವಂತಹ ಮಹಿಳಾ ನಾಯಕಿ. ಒಂದಿಷ್ಟು ಕೂದಲೆಳೆ ಅಂತರದಲ್ಲಿ ಸೋತ್ರು ಅಂತ ಹೇಳ್ತೀವಲ್ಲ, ಆ ರೀತಿ RR ನಗರ ಕ್ಷೇತ್ರದಲ್ಲಿ MLA election ನಲ್ಲಿ ಸೋತಿದ್ದಾರೆ ಕುಸುಮಾ ಅವರು. ಬೆಂಗಳೂರಿನ ಪ್ರಭಾವಿ ಒಕ್ಕಲಿಗ ಮುಖಂಡೆಯಾಗಿದ್ದಾರೆ ಕುಸುಮಾ ಅವರು. ಅದರ ಜೊತೆಗೆ DK brothers ಅವರ ಸಂಪೂರ್ಣ ಬೆಂಬಲ ಕುಸುಮಾ ಅವರ ಮೇಲಿದೆ. ಇದು ಇವರ ಪ್ಲಸ್ ಪಾಯಿಂಟ್. ಹಾಗೆ ಕೃಷ್ಣ ಬೈರೇಗೌಡರು ಕೂಡ ಒಳ್ಳೆಯ ಉತ್ತಮ ನಾಯಕರಾಗಿದ್ದಾರೆ, ಸಚಿವರಾಗಿದ್ದಾರೆ. ಕೃಷ್ಣ ಬೈರೇಗೌಡರನ್ನೇ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಕಣಕ್ಕಿಳಿಸುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಅವರ ಹೆಸರು ಕೂಡ ಬಹಳ ಬಲವಾಗಿ ಕೇಳಿ ಬರ್ತಾ ಇದೆ. ಹಾಗೆ ಬಿಜೆಪಿಯಿಂದ ಡಿ.ವಿ. ಸದಾನಂದ ಗೌಡ್ರು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ 2 ಬಾರಿ ಸಂಸದರಾಗಿದ್ದಾರೆ. ಬಹಳ ಅನುಭವ ಇರುವಂತಹ ರಾಜಕಾರಣಿ, ಸಿಎಂ ಆಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ಕೇಂದ್ರ ಸಚಿವರಾಗಿಯೂ ಕೂಡ ಬಹಳಷ್ಟು ಅನುಭವ ಇದೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಬಹಳ ಸರಳ ಸಜ್ಜನ, ಇವರ ನಗುಮುಗವೇ ಇವರಿಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಅದರ ಜೊತೆಗೆ ಒಕ್ಕಲಿಗರ ಸಂಪೂರ್ಣ ಸಪೋರ್ಟ್ ಇದೆ. ಒಟ್ಟಾರೆ ನೀವು ಗಮನಿಸ್ತಾ ಇದ್ದೀರಾ, ಬೆಂಗಳೂರು ಉತ್ತರದಲ್ಲಿ ಯಾರ್ಯಾರೆಲ್ಲ ಸ್ಪರ್ಧೆ ಮಾಡಬಹುದು, ಯಾರ ಹೆಸರು ಇಲ್ಲಿ ಫೈನಲ್ ಆಗಿದೆ. ಕುಸುಮಾ ಅವರು ಕೂಡ ಸ್ಪರ್ಧೆ ಮಾಡೋ ಸಾಧ್ಯತೆ ಇದೆ ಬೆಂಗಳೂರು ಉತ್ತರದಿಂದ. ಕೃಷ್ಣ ಬೈರೇಗೌಡರು ಒಂದು ಕಡೆ, ಹಾಗೆ ಡಿ.ವಿ. ಸದಾನಂದ ಗೌಡರು ಬಿಜೆಪಿಯಿಂದ.